ಬಟ್ ಈಗ ಆ ಒಂದು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಅವ್ರನ್ನ ಯಾವಾಗ ನೋಡ್ಬೋದು, ಅವ್ರನ್ನ ಯಾವಾಗ ಮಾತಾಡಿಸ್ಬೋದು ಅನ್ನೋ ಒಂದು ಕಾತರ ಇರುತ್ತೆ. ಬಿಟ್ಟರೆ ಆ ವೇಟಿಂಗ್ ಪೀರಿಯಡ್ ಆಫ್ ಪೇಯ್ನ್ ಇದೆಯಲ್ವ, ಅದಿರಲ್ಲ. ಸೊ ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಯಾವತ್ತೂ ಯಾವತ್ತೂ ಒಬ್ರಿಗೋಸ್ಕರ ನಾನು ಇಷ್ಟೆಲ್ಲ ಪ್ರೇ ಮಾಡಿದ್ದಿಲ್ಲ. ನಮ್ಮ ಆಬ್ವಿಯಸ್ಲಿ ನಮ್ಮ ಫ್ಯಾಮಿಲಿ, ನಮ್ಮ ತಾಯಿ, ನಮ್ಮ ಓನ್ ಅನ್ನೋದೊಂದು ಬಿಟ್ಟರೆ ಹೊರಗಿನವ್ರಿಗೆ ನಾವು ಪ್ರೇ ಮಾಡೋದು ನಮಗೆ ತುಂಬ ಬೇಕಾದವ್ರಿಗಷ್ಟೇ. ಅವರ ಪರಿಚಯ ಇಲ್ಲದೆ ಹೋದ್ರೂ, ಅವ್ರ ಜೊತೆಲಿ ವರ್ಕ್ ಮಾಡಿಲ್ಲ ಅಂದ್ರೂ, ಅವ್ರನ್ನ ನಾವು ದಿನನಿತ್ಯ ನೋಡಲಿಲ್ಲ ಅಂದ್ರೂ, ಈ ಒಂದು ಸಂದರ್ಭದಲ್ಲಿ ನಮ್ಗೆ ಎಷ್ಟು ಅವರು ಕ್ಲೋಸ್ ಆಗಿದ್ರು ಅಂತಂದರೆ ನಮ್ಮ ಮನೆಯಲ್ಲೇ ಯಾರಿಗೋ ತೊಂದರೆ ಆಗಿದೆ ಅನ್ನೋ ರೀತಿನಲ್ಲಿ ಪ್ರೇ ಮಾಡ್ತಾ ಇದ್ವಿ. darshan ಸರ್ ಫ್ಯಾನ್ಸ್ ಎಲ್ರಿಗೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಆ್ಯಂಡ್ darshan ಸರ್ ರಿಲೀಫ್ ಆಗಿ ಟ್ರೀಟ್ಮೆಂಟ್ನ ತೊಗೊತಿರ್ತಾರೆ ಅಂತ ನಾನು ಭಾವಿಸ್ತೀನಿ. I am so happy. ಇನ್ನು ಯಾವುದೇ ಥರದ ಗಂಡಾಂತರಗಳಾಗಲಿ, ಇನ್ನು ಯಾವುದೇ ಥರದ ಕೆಟ್ಟ ದೃಷ್ಟಿ ಅವ್ರ ಮೇಲೆ ಬೀಳದೇ ಇರಲಿ ಅಂತ ನಾನು ಪ್ರೇ ಮಾಡ್ಕೋತೀನಿ.
ಓಕೆ, ತನಿಷಾ ಅವರು darshan ಅವ್ರನ್ನ ಭೇಟಿ ಮಾಡುವಂತಹ ಪ್ರಯತ್ನ ಏನಾದ್ರು ಮಾಡ್ತಾರಾ, ಮಾತನಾಡಿಸ್ಲಿಕ್ಕಾಗಿರ್ಬೋದು? ಆ, ಏಕಂದ್ರೆ
I am excited.
Okay,
I am actually excited. But ಅದೇ ಈ ಒಂಚೂರು ಟ್ರೀಟ್ಮೆಂಟ್ ಎಲ್ಲ ಆಗಿ ಅವರೊಂದು ಸುಧಾರಿಸ್ಕೊಳ್ಳಿ, ಸುಧಾರಿಸ್ಕೊಂಡ್ಮೇಲೆ ನಾವು ಅವ್ರನ್ನ ಟ್ರಬಲ್ ಮಾಡೋದ್ರಲ್ಲಿ ಅರ್ಥ ಇರುತ್ತೆ ಅಂತ ನನಗನ್ಸುತ್ತೆ. ಬಟ್ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಈಗಲೇ ಓಡೋಗ್ತೀನಿ <laughs> ನೋಡೋದಕ್ಕೆ. ಅದೊಂದಿತ್ತು ಮನಸ್ಸಲ್ಲಿ, ನೋವಲ್ಲಿರ್ಬೇಕಾದ್ರೆ ಯಾವಾಗಲೂ ಏನಾಗುತ್ತೆ, ಯಾರೂ ಏನು ಕೇಳಲಿಲ್ಲ ಅಂದರೆ ಕಣ್ಣಲ್ಲಿ ನೀರು ಬರಲ್ವಂತೆ. ನಾವೆಲ್ಲರೂ ಹೋಗಿ ಏನಾದರೂ ಒಂದು ಟ್ರಬಲ್ ಮಾಡಿಬಿಡ್ತೀವಿ ಅನ್ನೋ ಒಂದು ಭಯ ನನ್ನಲ್ಲಿ ಜಾಸ್ತಿ ಇರುತ್ತೆ. ನನಗೆ ಗೊತ್ತಿರೋ ಯಾರೇ ಆದ್ರೂ ಹಾಗೇನೆ ನನ್ನ ಪರ್ಸ್ನಲ್ ಲೈಫ್ನಲ್ಲಿ ಅಂದರೆ ನಾವು ಕೆದಕಿದಷ್ಟು ಅದು ಇನ್ನೂ ನೋವಾಗುತ್ತೆ ಅನ್ನೋದೊಂದು ಫೀಲ್ ನನಗೆ. ಸೊ ಹಾಗಾಗಿ ಇದನ್ನೊಂದಷ್ಟು ಎಲ್ಲ ಮರೀಲಿ, ಏನು ಹೆಲ್ತ್ ಇಶ್ಯೂ ಅನ್ನೋ ಒಂದು ಪೇಯ್ನ್ ಏನಿದೆ ಅದರಿಂದನೂ ಹೊರಗಡೆ ಬರಲಿ. ಬಂದ ಮೇಲೆ ಅವ್ರನ್ನ ಧಾಮ್ ಧೂಮ್ ಅಂತ ಸಖತ್ತಾಗಿ ಮೀಟ್ ಮಾಡೋವಂಥ ಒಂದು ಅವಕಾಶ ನನಗೆ ಸಿಗಲಿ, ಅಷ್ಟೇ ಅಷ್ಟೇ ಕೇಳ್ಕೊಳ್ಳೋದು.
ಕೊನೆಯದಾಗಿ ತನಿಷಾ ಅವರೇ, ಇವಾಗ ಏನಂತ ಅಂದ್ರೆ ಅವರು ರೆಗ್ಯುಲರ್ ಬೇಲಿಂದ ಆಚೆ ಇದ್ದಾರೆ ಅಷ್ಟೇ. ಬಟ್ ಸೆಲೆಬ್ರಿಟೀಸ್ ಆಗಿರ್ಬೋದು ಮತ್ತೆ ಫ್ಯಾನ್ಸ್ ಆಗಿರ್ಬೋದು, ಎಷ್ಟೋ ಜನ ಅವು darshan ಹೊರಗೆ ಬಂದೇ ಬಿಟ್ರು ಅನ್ನೋ ರೀತಿಯಾಗಿ ಅಷ್ಟು ಖುಷಿ ಪಡ್ತಾ ಇದ್ದಾರೆ, ಅಷ್ಟು ಸಂಭ್ರಮಿಸ್ತಾ ಇದ್ದಾರೆ. ಸೊ ಅವರು ಪೂರ್ತಿಯಾಗಿ ಎಲ್ಲ ಮುಗಿದ್ಬಿಟ್ಟು ಒಳ್ಳೇದು ಪ್ರೂವ್ ಆಗಿ ಆಚೆ ಬಂದ್ರೆ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಸಹಾಯ ಮಾಡ್ತಾರೆ ಅಂತ ನಿಮಗನ್ಸುತ್ತಾ ಹೇಗೆ?
ನಿಮ್ಗಾಗಲೇ ಗೊತ್ತಿರ್ಬೋದು, ಒಂದು ಈ ಒಂದು ಗಾದೆ ಮಾತಿದೆಯಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯುಸ್ ಅಂತ, ಅದಿಲ್ಲೆಲ್ಲೋ ನಿಜ ಆಗಬೇಕು ಅಂತ ಅನ್ಸುತ್ತೆ. ಈ ಒಂದು ರೂಲ್ನ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ನ್ಯಾಯ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ, ನಿಮಗಾಗಿರ್ಬೋದು, ನನಗಾಗಿರ್ಬೋದು, ಬೇರೆ ಯಾವುದೇ ಸೆಲೆಬ್ರಿಟೀಸ್ಗಾಗಿರ್ಬೋದು, ರೂಲ್ ಅನ್ನೋದು ಎಲ್ರಿಗೂ ಒಂದೇ ಇರುತ್ತೆ, ನ್ಯಾಯ ಅನ್ನೋದು ಎಲ್ರಿಗೂ ಒಂದೇ ಇರುತ್ತೆ. ನನಗೆ ತಿಳಿದ ಮಟ್ಟಿಗೆ ಇದರಲ್ಲಿ ಅವ್ರು ಇನ್ವಾಲ್ವ್ ಆಗಿರಲಿ, ಆಗಿಲ್ಲದೆ ಹೋಗಲಿ, ಇನ್ನೇನೇ ಅದು ವಿಷಯಗಳಿರಲಿ, ನೀವು ಒಬ್ಬ darshan ಆಗಿ ಒಬ್ಬ darshan ಸರು ಹೇಗೆ ಒಂದು ಜೀವನವನ್ನು ನಡೆಸ್ತಿದ್ರು ಅಂತ ಯೋಚನೆ ಮಾಡಿದ್ರೆ, ಅಲ್ಲಿ ಆ ಒಂದು ಕೃತ್ಯ ಹೇಗೆ ನಡೆದಿರಲಿ, ಆ ಒಂದು ಸನ್ನಿವೇಶ ಏನೇ ಆಗಿರಲಿ, ಅವ್ರು ನಾರ್ಮಲ್ ಆಗಿಯೇ ಸಹಾಯ ಮಾಡ್ತಾರೆ. ಇವರ ಹೆಸರು ತಗೊಂಡು ಇನ್ನೊಂದು ಆ ಥರದ್ದಂತ ಅನ್ನೋದಕ್ಕೋಸ್ಕರ ಯಾರೋ ಒಂದು ಮಾಡಿರೋಂಥ ವ್ಯಕ್ತಿ ಅಲ್ಲ. ನಾವೇನೋ ಒಂದು ಕಡೆ ಬಂದು ನಿಂತ್ಕೊಂಡು ಧೈರ್ಯವಾಗಿ ಇನ್ಸ್ಪಿರೇಷನ್, ನಮ್ಮ ಇನ್ಸ್ಪಿರೇಷನ್ darshan ಸರ್ ಅಂತ ಹೇಳೋದು ಯಾವಾಗ, ನಾವು ಅವ್ರು ಮಾಡಿದಂತಹ ಒಳ್ಳೆ ಕೆಲಸಗಳನ್ನ ನೋಡಿದಾಗ, ನೋಟ್ ಮಾಡ್ಕೊಂಡಾಗ, ನಮ್ಮಲ್ಲಿ ಕೈಯಲ್ಲಾದ ಸಹಾಯವನ್ನು ನಾವು ಮಾಡೋದಕ್ಕೆ ಶುರು ಮಾಡಿದಾಗ ನಾವು ಅವ್ರನ್ನ ರೋಲ್ ಮಾಡೆಲ್ ಅಂತ ಆಗಿರ್ಬೋದು, ಇನ್ಸ್ಪಿರೇಷನ್ ಅಂತ ಆಗಿರ್ಬೋದು ತಗೊಳ್ತೀವಿ. ಸೊ ನಾನು ಆ್ಯಸ್ ಅ ಫ್ಯಾನ್ ನಾನು ಅವರ ಮೂವೀಸ್ನ ನೋಡಿ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೀನಿ. ಅವರ ಮೂವೀಸ್ಗೋಸ್ಕರ, ಅವ್ರ ಆ್ಯಕ್ಟಿಂಗ್ಗೋಸ್ಕರ ನಾನು ಅವ್ರಿಗೆ ಫಿದಾ ಆಗಿದ್ದೀನಿ. But at the same time personal ಲೈಫ್ನಲ್ಲಿ ನಾವು ಹೆಚ್ಚು ಕಂಡಂಥ ಒಂದು ವ್ಯಕ್ತಿತ್ವ ಅಂತಂದರೆ ಸಹಾಯದ ಗುಣ. ಅದನ್ನು ಅವರು ಖಂಡಿತವಾಗ್ಲೂ ಯಾವುದೇ ಪರಿಸ್ಥಿತಿನಲ್ಲಾದ್ರೂ, ಅದು ಯಾರದೇ ಸಂಬಂಧಪಟ್ಟಿದ್ರೂ ಕೂಡ ಮಾಡ್ತಾರೆ ಅಂತ ನನಗೆ ಅದೊಂಥರ ಕಾನ್ಫಿಡೆನ್ಸ್ ಲೆವೆಲ್ಗೆ ಮೀರಿದ್ದದು. ಸೊ ತಿಳಿದಿರ್ಬೋದು, ವೈಫ್ ಅವ್ರು ಕೂಡ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ವಿಷಯ ನಮ್ಮೆಲ್ರಿಗೂ ತಲುಪಿದೆ. ಬಟ್ ಕಣ್ಣಾರೆ ನೋಡಿರೋಂಥದ್ದು ಯಾವುದು ಇಲ್ಲದೆ ಇರೋದ್ರಿಂದ ಹೌದು ಇದು ಹಿಂಗೆ ಆಗಿದೆ ಅಂತ ನಾವು ಯಾರು ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು ಯಾವುದನ್ನೂ ಆ ರೀತಿ ಹೇಳೋಕ್ಕಾಗಲ್ಲ. ಬಟ್ ವಿಷಯಗಳು ಹೇಗೆ ತಿಳಿದಿದೆಯೋ ಎಲ್ಲ ವಿಷಯಗಳು ಸುಗಮವಾಗಿ ಹೋಗಲಿ ಅಂತ ನಾನು ವಿಶ್ ಮಾಡ್ತೀನಿ ಅಷ್ಟೇ. ನನಗೆ ನ್ಯಾಯ ಯಾರಿಗೆ ಸಿಗಬೇಕು ಅವ್ರು ಖಂಡಿತವಾಗ್ಲೂ ಸಿಗಲಿ ಅಂತ ಇದೆ. ಬಟ್ ಅವ್ರು ಮಾಡಿರುವಂಥ ಕೃತ್ಯನೂ ಅಟ್ the same time ಮರಿಬಾರ್ದು ಅನ್ನೋದಿದೆ. ಈಗ ಅವ್ರು ಮಾಡಿದಂಥ ಮೆಸೇಜ್ಗಳಾಗಿರ್ಬೋದು, ಅದು ಯಾರಿಗೇ ಮಾಡಿರಲಿ, ನನಗೆ ಮಾಡಿರ್ಬೋದು, ಬೇರೆ ಯಾವುದೇ ಹೆಣ್ಮಕ್ಳಿಗೆ ಮಾಡಿರ್ಬೋದು, ಇನ್ ಅವ್ರಿಗೆ ಮಾಡಿರ್ಬೋದು, ಯಾರಿಗಾದ್ರೂ ಮಾಡಿರಲಿ, ಅಂಥ ಹ್ಯೂಮನ್ ಅವರು ತಿದ್ಕೋಬೇಕು. ತಿದ್ಕೊಂಡಿಲ್ಲ ಅಂತಂದರೆ ಇದು ಏನೇ ಆದ್ರೂ ದೇವ್ರು ಒಂದು ದಿವಸ ನೋಡ್ಕೊಳ್ತಾನೆ. ನಮಗೇನು ಇಲ್ನೆಸ್ಸಿಂದನೇ ಅಂತ ಒಂದು ವ್ಯಕ್ತಿ ಹಾಳಾದರೂ ಹಾಳಾಗಬಹುದು, ಇನ್ಯಾಲ್ಲೋ ಒಂದು ಕಡೆ ಆಕ್ಸಿಡೆಂಟ್ ಆದರೂ ಆಗ್ಬೋದು, ಇನ್ಯಾವುದೋ ಒಂದು ಕಡೆ ಏನೋ ಇನ್ಸಿಡೆಂಟಲ್ಲಿ ತಗ್ಲಾಕೊಂಡ್ರು ತಗ್ಲಾಕೋಬೋದು. ಸೊ ಒಂದು ದಿನ ನೀವೇನೋ ಒಂದು ತಪ್ಪು ಹೆಜ್ಜೆ ಇಡೋದಕ್ಕೆ ಸ್ಫೂರ್ತಿ ಆಗ್ತಿದ್ದೀರಾ ಇನ್ನೊಬ್ರಿಗೆ, ರೋಲ್ ಮಾಡೆಲಾಗಿ ನಿಂತ್ಕೊತಿದ್ದೀರಾ ಅಂತಂದರೆ you don't deserve any good things in the world.
Thank you Tanisha ಅವರೇ, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ, ನಿಮ್ಮ ಖುಷಿನ ಹಂಚ್ಕೊಂಡ್ರಿ ಅಂತಾನೆ ಹೇಳ್ಬೋದು.
Very very happy. ಯಾವಾಗ್ಲೂ ನಮ್ಮನ್ನು ನಗಿಸ್ತಾ ಇರಿ, ನಮ್ಮನ್ನೆಲ್ಲರೂ. ಅಂದರೆ ನಾವು ಫ್ಯಾನ್ಸನ್ನು ನೀವು ಯಾವಾಗ್ಲೂ ಸೆಲೆಬ್ರಿಟೀಸ್ ಅಂತ ಕರಿತೀರಾ. ಆ ಒಂದು ನಾವು ಯಾವುದೇ ಪ್ರೊಫೆಷನಲ್ಲಿರಲಿ, ನೀವು ನಮ್ಮನ್ನು ಸೆಲೆಬ್ರಿಟೀಸ್ ಅಂತ ಕರೆಯೋದ್ರಿಂದನೇ ನಾವು ನಮ್ಮ ಲೈಫ್ನಲ್ಲಿ ಆಲ್ರೆಡಿ ರಾರಾಜಿಸ್ತಾ ಇರ್ತೀವಿ. ಸೊ ನಿಮ್ಮ ಸೆಲೆಬ್ರಿಟೀಸ್ ನಿಮ್ಮನ್ನು ನೋಡೋದಕ್ಕೆ, ಖುಷಿ ಖುಷಿಯಾಗಿ ನೋಡೋದಕ್ಕೆ, ಆರೋಗ್ಯವಾಗಿ ನೋಡೋದಕ್ಕೆ ತುಂಬ ಆಸೆ ಪಡ್ತೀವಿ. ನಮಗೋಸ್ಕರ ನೀವು ಖುಷಿಯಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Darshan sir, I really love you.
Thank you, thank you so much Tanisha ಅವರೇ. ಇದಿಷ್ಟು ತನಿಷಾ ಅವರ ಮಾತಾಗಿತ್ತು ಅಂತ ಹೇಳ್ತಾ darshan ಅವರು ರೆಗ್ಯುಲರ್ ಬೇಲಿಂದ ಆಚೆ ಬಂದಿರೋದಕ್ಕೆ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕಾಂತರಾಜು ಜೊತೆ ರೋಜಾ ಮನು ಪಾಟೀಲ್, republic Kannada, ಬೆಂಗಳೂರು. darshan ಅವ್ರಿಗೆ ಮಧ್ಯಂತರ ಜಾಮೀನಾಗಿತ್ತು, ಇದೀಗ ರೆಗ್ಯುಲರ್ ಜಾಮೀನು ಸಿಕ್ಕಿರುವಂಥದ್ದು. ಸಾಕಷ್ಟು ಜನ ಕಲಾವಿದರು ಒಂದೊಂದು ರೀತಿಯಾದಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದೀಗ Tanisha Kuppanda ಅವರು darshan ಅವರು ಹೊರಗೆ ಬರಬೇಕು ಅಂತ ಪ್ರಾರ್ಥಿಸ್ತಾ ಇದ್ರು, ಭಾವುಕರಾಗಿದ್ರು ಕೂಡ. ಸೊ ಅವ್ರನ್ನ ಮತ್ತೆ ಮಾತಾಡ್ಸೋಕೆ ಬಂದಿದ್ದೀನಿ. ಎಷ್ಟು ಖುಷಿ ಇದೆ, ಏನ್ ಹೇಳ್ತಾರೆ ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಹಾಯ್ ತನಿಷಾ ಅವರೇ, ಏನ್ ಅನ್ಸ್ತಾ ಇದೆ?
ಹಲೋ.
Because ನೀವು ಕಣ್ಣಲ್ಲಿ ನೀರ್ ಹಾಕಿದ್ರಿ ನಾನು ಈ ಹಿಂದೆ ಪ್ರಶ್ನೆ ಕೇಳಿದಾಗ ಅವರ ಒಂದು ಪರಿಸ್ಥಿತಿ ಬಗ್ಗೆ ಮಾತನಾಡಿದ್ವಿ. ಸೊ ಇವಾಗ ಅಯ್ಯೋ
ಈಗಲೂ ಬೇಜಾರಾಗುತ್ತೆ ನನಗೆ, ಈಗಲೂ ತುಂಬ ಬೇಜಾರಾಗುತ್ತೆ ಆ ಒಂದು ಸಿಚುವೇಶನ್ನ ನೆನೆಸ್ಕೊಂಡ್ರೆ. ಅದ್ರ ಜೊತೆಗೆ ಅವ್ರಿಗೆ ಹುಷಾರಿರಲಿಲ್ಲ, ಟ್ರೀಟ್ಮೆಂಟ್ ಇದನ್ನೆಲ್ಲ ನೆನೆಸ್ಕೊಂಡ್ರೆ like I I still feel bad for it. But ಎಲ್ಲರಿಗೂ darshan ಸರ್ ಅವರ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ಬೋದು. ಇದೇನಂತಂದರೆ ಬಹಳಷ್ಟು ಜನ ಕ್ಲಾರಿಟಿ ಕೊಟ್ಟಿದ್ದಾರೆ. ಇದು ಏನಂತಾರೆ, ನಮ್ಮ ಒಂದು ಟ್ರೀಟ್ಮೆಂಟ್ಗೋಸ್ಕರ ಒಂದು ಜಾಮೀನು ಅಂತ ಮಾಡಿದರು, ನಿರ್ದಿಷ್ಟ ಸಮಯ ಅಂತ ಇತ್ತು. ಈಗ ಫುಲ್ ಫ್ಲೆಜ್ಡ್ ಆಗಿ ಕೊಟ್ಟಿದ್ದಾರೆ. ಅಂದರೆ ಅವರ ಟ್ರೀಟ್ಮೆಂಟ್ ಇನ್ನೂ ಸುಗಮವಾಗಿ ಆಗುತ್ತೆ ಅನ್ನೋದೊಂದು ಮೊದಲನೇ ಮೊದಲನೆಯ ಖುಷಿ ಅಂತ ಹೇಳ್ಬೋದು. ಅವ್ರನ್ನ ನೋಡಬಹುದು, ಮಾತಾಡಿಸ್ಬೋದು, ಮತ್ತು ಅವರ ಸಿನಿಮಾಗಳನ್ನ ನೋಡ್ಬೋದು. ಅಂದರೆ ಇನ್ನು ಎಷ್ಟು ದಿನ ಕಾಯಬೇಕಲ್ಲಪ್ಪ ಅನ್ನೋ ಒಂದು ಒಪಿನಿಯನ್ ಇತ್ತು. ಬಟ್ ಈಗ ಆ ಒಂದು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಅವ್ರನ್ನ ಯಾವಾಗ ನೋಡ್ಬೋದು, ಅವ್ರನ್ನ ಯಾವಾಗ ಮಾತಾಡಿಸ್ಬೋದು ಅನ್ನೋ ಒಂದು ಕಾತರ ಇರುತ್ತೆ. ಬಿಟ್ಟರೆ ಆ ವೇಟಿಂಗ್ ಪೀರಿಯಡ್ ಆಫ್ ಪೇಯ್ನ್ ಇದೆಯಲ್ವಾ, ಅದಿರಲ್ಲ. ಸೊ ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಯಾವತ್ತೂ ಯಾವತ್ತೂ ಒಬ್ರಿಗೋಸ್ಕರ ನಾನು ಇಷ್ಟೆಲ್ಲ ಪ್ರೇ ಮಾಡಿದ್ದಿಲ್ಲ. ನಮ್ಮ ಆಬ್ವಿಯಸ್ಲಿ ನಮ್ಮ ಫ್ಯಾಮಿಲಿ, ನಮ್ಮ ತಾಯಿ, ನಮ್ಮ ಓನ್ ಅನ್ನೋದೊಂದು ಬಿಟ್ಟರೆ ಹೊರಗಿನವ್ರಿಗೆ ನಾವು ಪ್ರೇ ಮಾಡೋದು ನಮಗೆ ತುಂಬ ಬೇಕಾದವ್ರಿಗಷ್ಟೇ. ಅವರ ಪರಿಚಯ ಇಲ್ಲದೆ ಹೋದ್ರೂ, ಅವ್ರ ಜೊತೇಲಿ ವರ್ಕ್ ಮಾಡಿಲ್ಲ ಅಂದ್ರೂ, ಅವ್ರನ್ನ ನಾವು ದಿನನಿತ್ಯ ನೋಡಲಿಲ್ಲ ಅಂದ್ರೂ, ಈ ಒಂದು ಸಂದರ್ಭದಲ್ಲಿ ನಮ್ಗೆ ಎಷ್ಟು ಅವರು ಕ್ಲೋಸ್ ಆಗಿದ್ರು ಅಂತಂದರೆ ನಮ್ಮ ಮನೆಯಲ್ಲೇ ಯಾರಿಗೋ ತೊಂದರೆ ಆಗಿದೆ ಅನ್ನೋ ರೀತಿನಲ್ಲಿ ಪ್ರೇ ಮಾಡ್ತಾ ಇದ್ವಿ. darshan ಸರ್ ಫ್ಯಾನ್ಸ್ಗೆ ಎಲ್ರಿಗೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಆ್ಯಂಡ್ darshan ಸರ್ ರಿಲೀಫ್ ಆಗಿ ಟ್ರೀಟ್ಮೆಂಟ್ನ ತಗೊತಿರ್ತಾರೆ ಅಂತ ನಾನು ಭಾವಿಸ್ತೀನಿ. I am so happy. ಇನ್ನು ಯಾವುದೇ ಥರದ ಗಂಡಾಂತರಗಳಾಗಲಿ, ಇನ್ನು ಯಾವುದೇ ಥರದ ಕೆಟ್ಟ ದೃಷ್ಟಿ ಅವ್ರ ಮೇಲೆ ಬೀಳದೇ ಇರಲಿ ಅಂತ ನಾನು ಪ್ರೇ ಮಾಡ್ಕೋತೀನಿ.
ಓಕೆ, ತನಿಷಾ ಅವರು darshan ಅವ್ರನ್ನ ಭೇಟಿ ಮಾಡುವಂತಹ ಪ್ರಯತ್ನ ಏನಾದ್ರು ಮಾಡ್ತಾರಾ, ಮಾತನಾಡಿಸ್ಲಿಕ್ಕಾಗಿರ್ಬೋದು? ಏಕಂದ್ರೆ
I am excited.
Okay.
I am actually excited. But ಅದೇ ಈ ಒಂಚೂರು ಟ್ರೀಟ್ಮೆಂಟ್ ಎಲ್ಲ ಆಗಿ ಅವರೊಂದು ಸುಧಾರಿಸ್ಕೊಳ್ಳಿ, ಸುಧಾರಿಸ್ಕೊಂಡ್ಮೇಲೆ ನಾವು ಅವ್ರನ್ನ ಟ್ರಬಲ್ ಮಾಡೋದ್ರಲ್ಲಿ ಅರ್ಥ ಇರುತ್ತೆ ಅಂತ ನನಗನ್ಸುತ್ತೆ. ಬಟ್ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಈಗಲೇ ಓಡೋಗ್ತೀನಿ <laughs> ನೋಡೋದಕ್ಕೆ. ಅದೊಂದಿತ್ತು ಮನಸ್ಸಲ್ಲಿ, ನೋವಲ್ಲಿರ್ಬೇಕಾದ್ರೆ ಯಾವಾಗಲೂ ಏನಾಗುತ್ತೆ, ಯಾರೂ ಏನು ಕೇಳಲಿಲ್ಲ ಅಂದರೆ ಕಣ್ಣಲ್ಲಿ ನೀರು ಬರಲ್ವಂತೆ. ನಾವೆಲ್ಲರೂ ಹೋಗಿ ಏನಾದರೂ ಒಂದು ಟ್ರಬಲ್ ಮಾಡಿಬಿಡ್ತೀವಿ ಅನ್ನೋ ಒಂದು ಭಯ ನನ್ನಲ್ಲಿ ಜಾಸ್ತಿ ಇರುತ್ತೆ.